ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೆ ಸ್ವಾಗತವನ್ನು ಕೋರುತ್ತಾ, ದೀಡ್ ಎಕರೆಯಲ್ಲಿ ಸಮಗ್ರ ಕೃಷಿಯನ್ನ ಮಾಡಿ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂತಹ ಒಂದು ವಿಶೇಷ ಮಾಹಿತಿಗೆ ತಮಗೆಲ್ಲರಿಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಶುರು ಮಾಡೋಣ. ಬನ್ನಿ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ, ಅವ್ರನ್ನ ಮಾತಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ ಬನ್ನಿ. ಯಾವಾಗಲೂ ಸಮಗ್ರ ಕೃಷಿ ಏನಾರ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡು ಬಿಟ್ಟಿರ್ತಾರೆ, ಒಂದ್ ದಿವ್ಸನೂ ಖಾಲಿ ಇರಲ್ಲ ಅವರು, ಹೌದಲ್ರಿ? ನಮಸ್ಕಾರ ಇವ್ರೆ.
ನಮಸ್ಕಾರ ರೀ.
ನಿಮ್ಮ ಹೆಸರೇನ್ರಿ?
ಮಾಲಿಂಗಪ್ಪ.
ಮಾಲಿಂಗಪ್ಪರ, ಯಾವ ಊರು ನಿಮ್ದು?
ನಮ್ಮ ಮಠಲಿನಿ ರೀ, ಯಲಬುರ್ಗ ತಾಲೂಕು, ಕೊಪ್ಪಳ ಜಿಲ್ಲೆ ರೀ.
ಓಕೆ, ನೀವು ನಿಮ್ಮ ಬಗ್ಗೆ ಕೇಳಲ್ಪಟ್ಟಿವಿ ನಾವು, ಬಹಳ ಖುಷಿ ಆಗ್ತದೆ.
ಹ್ಞೂ ಹ್ಞೂ
ನೀವು ಕೇವಲ ದೀಡ್ ಎಕರೆ ಜಮೀನಿನಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದೀರಂತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಜಮೀನು ಇರೋದು ಎಷ್ಟು ರೀ ಇವ್ರೆ?
ದೀಡ್ ಎಕರೆ ರೀ, ಮೂರು ಗುಂಟೆ.
ದೀಡ್ ಎಕರೆ ಮೂರು ಗುಂಟೆ.
ಮೂರು ಗುಂಟೆ ರೀ.
ಈ ಕೇವಲ ದೀಡ್ ಎಕರೆ ಮೂರು ಗುಂಟೆಯಲ್ಲಿ ಕೃಷಿ ಮಾಡಕತ್ತೀರಿ, ಎಷ್ಟು ವರ್ಷದಿಂದ ಮಾಡ್ಲಿಕತ್ತೀರಿ ಇವ್ರು?
ಹ್ಞೂ ರೀ. ಈಗ ಒಂದು ಆರು ಏಳು ವರ್ಷ ಆತು ರೀ.
ಹಾಂ ಹಾಂ ಹಾಂ.
ಹ್ಞೂ.
ಈಗ ಅಲ್ರಿ, ಈಗ ಹೊಲ ಇರೋದೇ ಎಷ್ಟು ನಿಮ್ದು?
ಇರೋದು ನನಗೆ ಕಮ್ಮಿ ಬಂದೈತೆ ರೀ, ಅವ್ರಿಗೆ ತಮ್ಮರಿಗೆ ಜಾಸ್ತಿ ಬಂದೈತೆ ರೀ. ಇದು ನನ್ನ ಭಾಗ್ಯ ಇಟ ಬಂದಿರೋದು ರೀ.
ಇಷ್ಟ ಬಂದೈತ್ರಿ.
ಹ್ಞೂ.
ಓಕೆ, ಈ ದೀಡ್ ಎಕರೆ ಜಮೀನಿನಲ್ಲಿ ಏನೇನು ಮಾಡಕತ್ತೀರಿ ಇವ್ರ?
ಏನೇನು ಮುಂಗಾರಿ ಮೆಣ್ಸಿನ ಗಿಡ ಹಚ್ತೀನಿ ರೀ, ಸಜ್ಜಿ ಮೆಕ್ಕೆಜೋಳ ರೀ, ಆಮೇಲೆ ಟಮಾಟಿ ಹಾಕ್ತೀನಿ ರೀ, ಸೌತೆ ಹಾಕ್ತೀನಿ ರೀ, ಹಿಂಗಾರಿ ಸಜ್ಜಿ ತಕ್ಕಂದು ಕೂಡ್ಲೆ.
ಹ್ಞೂ ಹ್ಞೂ ತೋಟಗಾರಿಕೆ ಬೆಳೆ ಅಲ್ಲ, ಈ ತರಕಾರಿ ಬೆಳೆ,
ಹ್ಞೂ, ತೋಟಗಾರಿಕೆ ಬೆಳೆ ಜಾಸ್ತಿ ತರ್ಕಾರಿ ತರಕಾರಿ ಬೆಳೆ ರೀ ಜಾಸ್ತಿ ನಾನು ಬೆಳೆಯೋದು ರೀ.
ತರಕಾರಿ ಬೆಳೆನೇ ಜಾಸ್ತಿ ಬೆಳಿತೀರಿ.
ಹ್ಞೂ ಹ್ಞೂ ಸೌತೆ, ಟಮಾಟ ಇವನ್ನೆಲ್ಲ ಹಾಕ್ತೀನಿ ರೀ.
ಹಾಂ,
ಹ್ಞೂ, ಮೆಣ್ಸಿನ ಗಿಡ, ಮೆಣ್ಸಿನ ಗಿಡ ಇವನ್ನೆಲ್ಲ ಹಚ್ತೀನಿ ರೀ.
ಸೌತೆಕಾಯಿ, ಟಮಾಟಿ. ಹಾಂ, ಓಕೆ. ಈಗ ತರಕಾರಿ ಬೆಳೆ, ಓಕೆ, ಅದನ್ನು ಹೇಳ್ರಿ ನಂಗೆ.
ಫೋಕಸ್ ಅಂದ್ರೆ ಹ್ಞೂ ತರಕಾರಿ ಬೆಳೆ ರೀ ನಮ್ಮ ಟಮಾಟಿ. ಹ್ಞೂ, ಟಮಾಟಿ, ಮೆಣ್ಸಿನ ಗಿಡ, ಸೌತೆ ರೀ, ಇವು ಮೂರು ನಾವು ಜಾಸ್ತಿ ಬೆಳೆಯೋದು ರೀ.
ಹಾಂ, ಜಾಸ್ತಿ ತರಕಾರಿ ಬೆಳಿತೀರಿ.
ಹ್ಞೂ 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 ಈಗ ಎರಡು ಮೂರು ವರ್ಷದಿಂದ ಜಾಸ್ತಿ.
ಹಾಂ ಹಾಂ.
ಹ್ಞೂ.
ಇವು ಇವು ತರಕಾರಿ ಬೆಳಿತೀರಲ್ಲ, ಇದ್ರೊಳಗೆ ನಿಮ್ಗೆ ಏನು ಅನ್ಸುತ್ತೆ, ಲಾಭ ಐತೆ?
ಲಾಭ ಆಗಾರಿ ಮತ್ತು ಅರ್ಧ ಒಂದು ಈಗ ಒಂದು ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಮಾಡಿದ್ರೆ ಒಂದು ಲಕ್ಷ ಹಿಂಗೆ ಸಿಗುತ್ತೆ ರೀ. ಹ್ಞೂ ಹ್ಞೂ ಏ ಲಾಸ್ ಏನಿಲ್ಲ ರೀ ಈಗ.
ಸಿಗುತ್ತಾ? ಏನು ಲಾಸ್ ಏನಿಲ್ಲ?
ಹ್ಞೂ
ಈಗ ದೊಡ್ಡ ದೊಡ್ಡ ಜಮೀನು ಇಟ್ಕೊಂಡಿರ್ತಾರೆ, ಒಂದು ನಲ್ವತ್ತು ಎಕರೆ ಐವತ್ತು ಎಕರೆ ಇರ್ತಾವಲ್ಲ, ಅವರು ಏನು ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ನಿಮ್ಮ ದೀಡ ಎಕರೆದೊಳಗೆ ಏನೇನೆಲ್ಲ ಮಾಡ್ತೀರಿ, ಯಾವ ರೀತಿಯಾಗಿ ಬದುಕು ಕಟ್ಕೊಂಡಿರ ಅಂತ?
ಹ್ಞೂ. ಎಂಥ ಲಾಸ್ ಅಂದ್ರೂ ವರ್ಷದಾಗ ಅಂದ್ರೂ ಒಂದು ಮೂರು ಲಕ್ಷ ಮ್ಯಾಗ ತೆಗಿತೀನಿ ರೀ.
ಹ್ಞೂ, ಆದಾಯ ಆಗತ್ತೆ.
ಹ್ಞೂ, ಇದು ಇದು ಆದಾಯ ಆಗತ್ತೆ ರೀ ಅಷ್ಟು.
ಹಾಂ ಹಾಂ.
ಹ್ಞೂ, ಎರಡು ಮೂರು ಲಕ್ಷ.
ಈಗ ಸದ್ಯಕ್ಕೆ ನಿಮ್ಮ ಜಮೀನೊಳಗೆ ಯಾವ ತರಕಾರಿ ಏನೇನು ಹಾಕಿರಿ ಈಗ?
ಈಗ ಸೌತೆ ಹಾಕೀನಿ ರೀ, ಒಂದು ಲಕ್ಷ ರೂಪಾಯಿ ಸೌತೆ ಆತು ರೀ.
ಹ್ಞೂ
ಮತ್ತು ಟಮಾಟಿ ಹಾಕಿದ್ದು ಟಮಾಟಿನೂ ಚಲೋ ಆತು ರೀ.
ಹ್ಞೂ
ಮತ್ತು ಈಗ ಮತ್ತೆ ಸೌತೆ ಹಾಕೀನಿ ರೀ. ಮತ್ತು ಸಜ್ಜೆ ಬೆಳೆನೂ ಚಲೋ ಬಂದೈತೆ ರೀ.
ಹ್ಞೂ. ಸಜ್ಜೆ ಹಾಕಿದ್ರಿ ಮೊದ್ಲು?
ಹ್ಞೂ, ಮೊದ್ಲು ಸಜ್ಜೆ ಹಾಕೀನಿ ರೀ. ಮೆಣ್ಸಿನ ಗಿಡನೂ ಆಗ ಚಲೋ ಬಂದೈತೆ ರೀ. ಅದು ಭಾಳ ಇಲ್ಲ, ಒಂದು ಹತ್ತು ಸಾಲು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ.
ಹ್ಞೂ,
ಮತ್ತು ಒಂದು ಚೀಲ ಒಣ ಮೆಣ್ಸಿನ್ಕಾಯಿ ಆಗೈತೆ ರೀ. ಹ್ಞೂ, ಮನೆಗೆ ಆಯ್ತು ರೀ.
ಮನೆಗೆ ಆಯ್ತು ಅದು.
ಹ್ಞೂ, ಹಾಂ, ಮನೆಗೂನು ಆಗತ್ತೆ ರೀ.
ಹಂಗೆ ಮಾರಾಟಕ್ಕೂ ಆಯಿತು, ಮನೆಗೂ ಆಗತ್ತೆ.
ಹ್ಞೂ ಹ್ಞೂ.
ಏ ಸ ಇದ್ರೊಳಗೆಲ್ಲ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ ಇದನ್ನ ಅಂತ?
ಮತ್ತು ಮತ್ತು ಹೊಟ್ಟಿಗೆಲ್ಲ ಬೇಕಲ್ಲ ರೀ. ಮತ್ತು ಈ ಬ್ಯಾರೆ ಇನ್ನೂ ಕಮ್ಮಿ ರೀ.
ಹ್ಞೂ.
ದನ ಕರಿಗೆಲ್ಲ ಮೆಕ್ಕೆಜೋಳ, ಶೇಂಗಾ ಎಲ್ಲ, ಉಳ್ಳಾಗಡ್ಡಿ ಎಲ್ಲ ಹಾಕ್ತೀನಿ ರೀ.
ಈ ದನನೂ ಸಾಕಿರಿ ಇದ್ರಾಗ?
ಹ್ಞೂ ಹ್ಞೂ ದನನೂ ಇದಾವೆ ರೀ, ಎರಡು ದನ ಅದಾವೆ.
ಹಾಂ ಓಕೆ.
ಹ್ಞೂ ಎರಡು ದನ. ಹ್ಞೂ
ಈಗ ಹೊಲದ ಸುತ್ತಲೂ ಏನೇನು ಹಾಕಿರಿ?
ಹೊಲ ಸುತ್ತ ನೇರಳೆ ಗಿಡ, ನಿಂಬೆ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ, ನಮಗೆ ತಿನ್ನೋಕ್ಕೆ ಎಲ್ಲದು ಹಾಕೀನಿ ರೀ. ಹಣ್ಣು ಹಂಪು ಎಲ್ಲ ಹಾಕೀನಿ ರೀ.
ಎಲ್ಲ ಹಾಕಿರಿ?
Sebu ಗಿಡ ಹಾಕೀನಿ, ಎಲ್ಲ ಹಾಕೀನಿ ರೀ.
ಹ್ಞೂ ಇರೋದು.
ಹಾಂ, ಪ್ಯಾರ್ಲೆ ಗಿಡ ಎಲ್ಲದು ಹಾಕೀನಿ ರೀ.
ಹಾಂ ಹಾಂ ನೀವು ಇರೋದೆಲ್ರಿ?
ಹ್ಞೂ ನಾವು ಇಲ್ಲೇ ಇರೋದು ರೀ, ಇಲ್ಲೇ ಹೊಲದಲ್ಲೇ.
ಎಲ್ಲಿ? ಹೊಲ್ದಾಗ ಇರ್ತೀರಿ?
ಹ್ಞೂ, ಹೊಲ್ದಾಗೆ ಇರೋದು ರೀ.
ಯಾವಾಗಲೂ ಹೊಲ್ದೊಳಗೆ ಇರ್ತೀರಿ?
ಯಾವ ಯಾವಾಗಲೂ ಹೊಲ್ದಾಗ ರೀ ನಾವು ಇರೋದು.
ಅಲ್ರಿ, ಕೆಲವ್ರು ಮನೆಗೆ ಹೋಗ್ತಾರ, ಮತ್ತು ನೀವು ಯಾಕೆ?
ಹ್ಞೂ ಮತ್ತು ಈ ದಾರಿ ಹೊಲ ಅಲ್ರಿ, ನಾವು ಮನೆ ಇಲ್ಲಿ ಕಾಟ ಮಂದಿದು ಯಾವ್ದು ಅಡ್ಡಾಡೋದು ಏನನ್ನ ಹುಡ್ರು ಓದ್ತಾವೆ ರೀ ಎಲ್ಲ.
ಹ್ಞೂ ಹ್ಞೂ ಕೆಲಸ.
ಅದ್ರ ಸಲುವಾಗಿ ಹೊಲ್ದಾಗ ಅದೇವೆ ರೀ. ಈಗ ಬೆಳಗ್ಗೆ ಎದ್ದು ಕೆಲ್ಸ ಆಕ್ಕವೆ ರೀ, ಅದಕ್ಕಂತ ಹೊಲ್ದಾಗ ಇರೋದು ರೀ.
ಹ್ಞೂ ಹ್ಞೂ
ಹ್ಞೂ ಕೃಷಿ ಮ್ಯಾಗ ಅಂದ್ರೆ ಈಗ ಹೆಚ್ಚಿನ ಆದಾಯ ಬಂದ್ರೆ ನಮ್ಗೆ ಮಾಡೋಕ್ಕಾಗತ್ತೆ ರೀ. ಮತ್ತು ಆದಾಯ ಇರಲಿಲ್ಲ ಅಂದ್ರೆ ಮತ್ತೆ ಏನಂತಾರೆ, ನಾವು ಕೂಲಿ ಹೋಗೋದು ಅದು ಆಗಂಗಿಲ್ಲ ರೀ. ಹಂಗಾಗಿ ಇದ್ರಾಗ ಕ ಶ್ರಮ ಪಟ್ಟು ಇದ್ರಾಗ ಬೆಳೆಯೋದು ರೀ ನಾವು. ನಾವು ಸಾಲಿಗೆ ಹೋಗಿಲ್ಲ ರೀ ಸುಮ್ಮನೆ ಆಗ ಯಾರ ಕೈಲ್ಯಾರ ಹಿಂಗೆ ಸಹಿ ಮಾಡೋದು ಕಲ್ಸ್ಯಂದು ಅದು ಸಹಿ.
ಹ್ಞೂ
ನಾವು ಸಾಲಿಗೆ ಹೋಗಿಲ್ಲ ರೀ, ಇಲ್ಲ ರೀ.
ಶಾಲಿಗೆ ಹೋಗಿಲ್ಲ. ಅಲ್ಲ, ಶಾಲಿಗೆ ಓದಿದವರು ಎಷ್ಟು ನಾಲೆಜ್ ಇರಲ್ಲ, ಅವ್ರಿಗೆ ಏನೇನೋ ಮಾಡಕ್ಕೆ ಹೋಗ್ತಾರ, ಆಗಲ್ಲ.
ಹ್ಞೂ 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 ಇದು ಶೆಡ್ ಹೊಸ್ದಾಗಿ ಒಪ್ಲಿಂಗ್ ಆದ ವರ್ಷ ನಾಲ್ಕು ಎಪ್ಪತ್ತೈದು ತೆಗ್ದೀನಿ ನೋಡಿರಿ ಒಂದು ವರ್ಷದಾಗ, ಇದು ದೀಡ್ ಎಕ್ರೆದಾಗ.
ಬಟ್ ನೀವು ಶಾಲಿಗೆ ಓದ್ಲಾರ್ದು ಇಷ್ಟೆಲ್ಲ ಮಾಡಿರಲ್ಲ, ಹೆಂಗಂತ್ರಿ? ಹ್ಞೂ ಹ್ಞೂ
ನಾಲ್ಕು ಎಪ್ಪತ್ತೈದು.
ಇಲ್ಲೇ ಇರೋಕೆ ಕೋಣಿನೂ ಮಾಡ್ಕೊಂಡಿರಿ.
ಹ್ಞೂ ಮಾಡೀನಿ. ಇದು ಒಪ್ಲಿಂಗ್ ಮಾಡಿದ ವರ್ಷ ನಾಲ್ಕು ಎಪ್ಪತ್ತೈದು.
ಹ್ಞೂ
ಹ್ಞೂ ಒಂದು ಲಕ್ಷ ರೂಪಾಯ್ದು ಹತ್ತಿ ರೀ, ಒಂದು ಲಕ್ಷ ರೂಪಾಯಿ, ದೇಡ್ ಲಕ್ಷ ರೂಪಾಯಿ ಟಮಾಟಿ, ಮತ್ತು ಅದು ಇದು ಎಲ್ಲ ಟೋಟಲ್ ಮಾಡಿದ್ರೆ ನಾಲ್ಕು ಎಪ್ಪತ್ತೈದು ಮ್ಯಾಗ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಹತ್ತು ಸಾವಿರ ಕಮ್ಮಿ ಏನಿಲ್ಲ ರೀ.
ಹ್ಞೂ ಮತ್ತೆ ಇಲ್ಲಿ ಕರೆಂಟ್ ಪರೆಂಟ್ ವ್ಯವಸ್ಥೆ ಇಲ್ಲ, ಮತ್ತೆ ಹೆಂಗೆ ಮಾಡ್ಕೊಂಡಿರಿ?
ಹ್ಞೂ ಈ ಸೋಲಾರ್ ರೀ.
ಹ್ಞೂ
ಹ್ಞೂ ಹದಿನೇಳುವರೆ ಸಾವಿರ ಕೊಟ್ಟು ಸೋಲಾರ್ ಹಾಕ್ಸೀನಿ ರೀ. ಅದು ಬೆಳಕು ನಮ್ಮ ಮೂರು ಬಲ್ಬ್ ಬತ್ತವ.
ಹ್ಞೂ
ಹ್ಞೂ ಆರಾಮ್ ಬೆಳಕೇನು ಚೆನ್ನಾಗಿ ಐತೆ ಬಿಡಿರಿ, ಏನು ತೊಂದ್ರೆ ಇಲ್ಲ.
ಆರಾಮ್ ಬೆಳಕೈತಿ ಸೋಲಾರಿಂದ.
ಹ್ಞೂ ಆರಾಮ್ ಸೋಲಾರಿಂದ ರೀ.
ಹಾಂ ಹಾಂ ಹಾಂ
ಮತ್ತು ಅದಕ್ಕೆ ಸೋಲಾರಿಂದ ಬ್ಯಾಟ್ರಿ ರೀ.
ಹ್ಞೂ ಯಾವ ಕಂಪ್ನಿ ಇರೋದು?
ಹ್ಞೂ ಆರಾಮ್ ಅದೇವಿ ರೀ. ಅದು ಯಾವ ಕಂಪ್ನಿ ರೀ ನನಗೆ ಅಷ್ಟೊಂದು ಇಲ್ಲ.
ಏನು ಕೃಷಿಯೊಳಗೆ ಏನು ಇವರು ಬರ್ ಕೊಡ್ತಾರಲ್ಲ?
ಇಲ್ಲಿ ಇಲ್ಲಿ ಏ ಯಾರೂ ಕೊಟ್ಟಿಲ್ಲ ಎಲ್ಲದು. ನಾವು ಕೃಷಿ ಒಳಗೆ ಗೌರ್ಮೆಂಟಿಂದ ಯಾವ ಯಾವ ಸೌಲಭ್ಯ ಯಾವ ಯಾವುದು ಇಲ್ಲ ರೀ. ನಾನು ಎಲ್ಲ ರೊಕ್ಕ ಕೊಟ್ಟು ತಗಂದೀನಿ ರೀ.
ಹ್ಞೂ
ಈ ಟ್ರಿಪ್ ಸಮ್ಗೆ ನಮಗೆ ಯಾವುದೇ ಇಲ್ಲ ರೀ, ಯಾವುದೇ ಆದಾಯ ಗೌರ್ಮೆಂಟಿಂದ ಯಾವುದೇ ಇಲ್ಲ. ಇದೇ ಶೆಡ್ಡಿಂದ ಅಂದ್ರೆ ನಮಗೇನಿಲ್ಲ. ಮೇಕೆ ಶೆಡ್ ಅಂತ ಮಾಡ್ಸಿದ್ರೆ ಹದಿನಾಲ್ಕು ಸಾವಿರ ಹಾಕಿದ್ರಿ, ಮೂರು ಲಕ್ಷ ಶೆಡ್ಡಿಗೆ ಖರ್ಚು ಮಾಡೀನಿ ರೀ.
ಹ್ಞೂ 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 ಈಗ ಈ ಈ ಇಷ್ಟೇ ಜಮೀನೊಳಗೆ ಇನ್ನೂ ಏನೇನು ಮಾಡ್ಬೇಕಂತ ಆಸಕ್ತಿ ಐತಿ ನಿಮಗೆ?
ಹ್ಞೂ ನಮಗನ್ರಿ ಮತ್ತು ಮಾಡೋಕೆ ಆಸೆ ಇದು ಇರೋದು ರೀ, ಮಕ್ಳು ಬದುಕಂದು ಈಗ ಮತ್ತು ಮುಂದಿಂದು ಏನು ಹೇಳೋಕ್ಕಾಗತ್ತೆ ರೀ. ಮಾಡಂತ ಮಾಡೋದು ರೀ, ಏನು ಲಾಸ್ ಏನಿಲ್ಲ ರೀ ನಮಗೇನು.
ಹ್ಞೂ
ಹ್ಞೂ ದುಡಿಬೇಕು ಅನ್ನೋದು ಐತೆ ರೀ, ಮಾಡ್ಬೇಕು ಅನ್ನೋದು.
ಹ್ಞೂ ಹ್ಞೂ ಈಗ ನೀವಂತರೂ ಓದಿಲ್ಲ, ನಿಮ್ಮ ಮಕ್ಕಳನ್ನಾರ ಏನೇನು ಓದಿಸ್ಬೇಕಂತ ಮಾಡೀರಿ?
ಹ್ಞೂ ಹ್ಞೂ ಏ ಏ ಓದ್ತಾರೆ ರೀ ಮಕ್ಕಳು. ಒಬ್ಬ ಓದು ಓದ್ತಾನೆ ರೀ, ನಡ್ಬರ್ಕ್ಲತ್ತ ಆಗಲೇ ಸಾಲಿ ದಾರಿಗೆ ಹತ್ತಾನ ರೀ, ಓದ್ತಾನೆ ರೀ ತಿಂಗ್ಳದಾಗ.
ಹ್ಞೂ
ಇನ್ನೊಬ್ಬ ಹಿರಿಯ ಮಗ ಓದ್ತಾನೆ ರೀ.
ಹ್ಞೂ
ಸಣ್ಣವನು ಸಿದ್ಧಗಂಗಾದಾಗ ಓದ್ತಾನೆ ರೀ. ಹೊಸರು ಓದ್ತಾರೆ ರೀ ಮಕ್ಕಳು.
ಹ್ಞೂ ಹ್ಞೂ
ಹ್ಞೂ ಮತ್ತು ಖರ್ಚು ವರ್ಕೌಟ್ ಆಗ್ಬೇಕಲ್ಲ ರೀ, ಮತ್ತು ದುಡಿಲಿಲ್ಲ ಅಂದ್ರೆ ಹೆಂಗೆ?
ಹ್ಞೂ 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 ಇದು ದೀಡ್ ಎಕರೆಯೊಳಗೆ ಸಮಗ್ರ ಕೃಷಿಯನ್ನು ಮಾಡ್ಕೊಂಡು ಏನು ನಿಮ್ಗೆ ಹೆಂಗೆ ಹೆಂಗೆ ಅನ್ಸತ್ತ, ಖುಷಿ ಅನ್ಸತ್ತಾ?
ಹ್ಞೂ ಏ ಖುಷಿ ಐತಿ ಬಿಡ್ರಿ, ನಾವೇನು ಏನಿಲ್ಲ, ಉಣ್ಣಕ್ಕೆ ತಿನ್ನಕ್ಕೆ ಏನು ಕೊರತೆ ಇಲ್ಲ. ಯಾವಾಗಲೂ ರೊಕ್ಕ ಕೈಯಾಗ ಆಡ್ತಾವೆ, ಆರಾಮ ಜೀವನ ಮಾಡ್ತೀವಿ ಬಿಡ್ರಿ.
ಹ್ಞೂ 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 ಈಗ ನಿಮ್ಮನ್ನು ನೋಡಿದ್ರೆ ಒಂಥರ ಆಧ್ಯಾತ್ಮಿಕ ವ್ಯಕ್ತಿಗಳನ್ನ ನೋಡಿದಂಗೆ ಅನ್ಸುತ್ತ, ಒಂದು ಸ್ವಲ್ಪ ಬೇರೆ.
ಹ್ಞೂ
ಇದ್ರ ಬಗ್ಗೆ ನಿಮ್ಮ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಬಗ್ಗೆ ಏನು ಹೇಳ್ಬೇಕು ರೀ?
ಈಗ ಈಗ ನೋಡಿದ್ರೆ ಲಿಂಗೋಧಾರಣೆ ಏನೇನೋ ಎಲ್ಲ ಕಾಣಿಸುತ್ತಾ?
ಹ್ಞೂ ಏ ಎಲ್ಲ ನಾವು ಎಲ್ಲ ತಲುಬು ಮಾಡಿ ಎಲ್ಲದು ಬಿಟ್ಟಿವಿ ನೋಡಿರಿ. ಆ ಏಳು ವರ್ಷದ ಆರು ವರ್ಷ ಮುಗಿದು ಏಳು ವರ್ಷ ನಡಿತೈತೆ ರೀ.
ಹ್ಞೂ ಹ್ಞೂ
ಹ್ಞೂ ಎಲ್ಲದು ಮಾಡೀವಿ ರೀ. ಆದ್ರೂ ಈಗೆಲ್ಲ ಬಿಟ್ಟು ಕಾಸಿ ದುಡಿಯೋದೇನ ಉಣ್ಣೋದೇನ, ದುಡಿಯೋದೇನ ಉಣ್ಣೋದೇನ, ಇವೆರಡೇ ರೀ ಕೆಲಸ.
ಹ್ಞೂ ಹಾಂ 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 ಇದಕ್ಕೆ ಪ್ರೇರಣೆ ಯಾರು ಅಂತ?
ಹ್ಞೂ ಈ ಮತ್ತು ಅದು ಇದು ಹೇಳಿದ್ನಲ್ಲ ಬಸವಣ್ಣ ರೀ, ಎಲ್ಲ ನಮ್ಗೆ ಕೊಟ್ಟಿರೋದು ಇದು. ಹ್ಞೂ ಬಸವಣ್ಣ ರೀ.
ಬಸವಣ್ಣನವ್ರ ಪ್ರೇರಣೆ.
ಹ್ಞೂ ವಿಶ್ವಗುರು ಬಸವಣ್ಣ ರೀ ನಮ್ಗೆ ಬುದ್ಧಿ ಕೊಟ್ಟಿರೋದು.
ಹಾಂ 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 ಹೆಂಗದು ಪ್ರೇರಣೆ ಹೆಂಗ್ ಸಿಕ್ತು?
ಹ್ಞೂ ಪ್ರೇರಣೆ ಅಂದ್ರೆ ಮತ್ತು ಈಗ ಹೊಲಕ್ಕೆ ಬೇಲ್ರಿ ಹಂಗೆ ಇವೆಲ್ಲ ತಲಬು ಏಟ್ ದುಡಿದ್ರು ರೊಕ್ಕ ಉಳಿತಿದ್ದಿಲ್ಲ.
ಹ್ಮ್
ಸುಧಾರ್ಸ್ಬೇಕು ಅದ್ರಲ್ಲಿಂದ ರೀ ಏನಂತ ಕುಡಿಯೋದ್ರಲ್ಲಿಂದ ರೀ ಯಾರು ಎಂದಾರ ಒಂದಿನ ಜೀವನ ಹಾಳಂತ ಬಿಟ್ಟಿವಿ ನೋಡಿರಿ.
ಹ್ಮ್
ಹ್ಞೂ ಅದ ಲಿಂಗ ದೀಕ್ಷೆ ತಗಂದು ಬಿಟ್ಟು ಬಿಟ್ಟಿವಿ ರೀ ಕುಡಿಯೋದೆಲ್ಲ.
ಹ್ಮ್
ಹ್ಞೂ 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 ಕುಡಿಯೋದು ಬಿಟ್ಟು ಸ್ವಚ್ಛಾಗಿ ಈ ಕೆಲಸ ಏನ ನಾವೇನ, ಕೆಲಸ ಏನ ನಾವೇನ.
ಲಿಂಗ ದೀಕ್ಷೆ ತಗೊಂಡು ಎಲ್ಲ ಸ್ವಚ್ಛಾಗಿ ಆರಾಮಾಗಿ. ಹಾಂ
ಮೊದ್ಲು ಕುಡಿತಿದ್ದೀವಿ ರೀ, ಅದು ಎಲ್ಲಿ ಏಟ್ ದುಡಿದ್ರೂ ಅಂಬರ್ತಿದ್ದಿಲ್ಲ, ಏನು ರೊಕ್ಕನ ಉಳಿತಿದ್ದಿಲ್ಲ. ಎಲ್ಲಾರ ಒಂದು ಐದು ಸಾವಿರ ಆರು ಸಾವಿರ ಸಾಲನ ಇರೋದು.
ಹ್ಮ್
ಮತ್ತು ಅದನ್ನ ತಂಬ ಇದನ್ನ ತಂಬ ಅಂದ್ರೆ ಏನು ಕುಡಿಯೋದು ಬಿಟ್ಟಿಂದೆ ತಣ್ಣಗೆ ಆರಾಮು ಜೀವನ ಮಾಡ್ತೀವಿ ನೋಡಿರಿ.
ಹ್ಮ್ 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 ಈಗ ದಿನನಿತ್ಯ ಕುಡು ಕುಡಿತಾರಲ್ಲ, ಕುಡಿದು ಅವ್ರ ಹಾಳು ಮಾಡ್ತಾರಲ್ಲ, ಅಂಥವ್ರಿಗೆ ನೀವ್ ಏನ್ ಹೇಳ್ತೀರಿ?
ಹ್ಞೂ ಹ್ಞೂ ನಾವು ಅವ್ರಿಗೇನು ಹೇಳ್ತೀವಿ ಹೇಳ್ತೀವಿ ರೀ, ಹೇಳೋಕೆ ಕೇಳಿದವ್ರಿಗೆ ಮತ್ತು ಬಿಡ್ರಪ್ಪ ಚಲೋ ಅಲ್ಲ ಬಿಡ್ರಿ, ನಾವು ಎಲ್ಲ ಮಾಡಿ ಆದ್ರೂ ಅಂತಂದು ಇದು ಕೆಟ್ಟದ ಕೆಟ್ಟದ ಎಂದಾರ ಒಂದಿನ ನಮ್ಮ ಹಾನಿಕಾರ ಮಾಡೋದ ಬ್ಯಾಡ್ರಿ ಅಂತಂದು ಹೇಳ್ತೀವಿ. ಆದ್ರೆ ಕೇಳಗಲ್ಲ ರೀ. ಮತ್ತು ಬಿಡೋರು ಬಿಟ್ಟಾರ್ರಿ, ಮತ್ತು ಮಾಡೋರು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ರೀ.
ಹ್ಮ್
ಹ್ಞೂ
ಹ್ಮ್ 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 ಬದುಕಿನೊಳಗೆ ಏನ್ ಮುಖ್ಯ ರೀ?
ಬದುಕಿನೊಳಗೆ ಏನು ರೀ ದುಡಿಯೋದು ಆರೋಗ್ಯ ಇದು ಒಳ್ಳೇದು ರೀ. ಹ್ಞೂ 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 ದುಡಿದ್ರೆ ಆರೋಗ್ಯಕ್ಕೆಲ್ಲದು ಒಳ್ಳೇದು ರೀ.
ಹಾ, ಎಂತ ಮಾತು ಹೇಳಿದ್ರು ನೋಡಿ. ಇದು ದುಡಿಬೇಕು, ಹ್ಮ್ ಹ್ಮ್ ಕಾಯಕವೇ ಕೈಲಾಸ.
ಹ್ಞೂ ದುಡಿಯೋದು ಬಿಟ್ಟು ನಾನು ಹ್ಞೂ ಕಾಯಕ ಹ್ಞೂ ಅದ ಹ್ಞೂ ಹ್ಞೂ ಇದು ದುಡಿಯೋದ ಮತ್ತು ಕಾಯಕವೇ ಕೈಲಾಸ.
ಬಸವಣ್ಣನವ್ರೆ ನೀವ್ ಹೇಳ್ರಿ, ಅದನ್ನ ಮಾತು ಚೆನ್ನಾಗ್ ಬರುತ್ತೆ, ಹೇಳ್ರಿ, ನೀವ್ ಹೇಳ್ರಿ.
ಇದನ್ನ ದುಡಿದ್ರೆ ಯಾವ ರೋಗ ಇಲ್ಲ ಏನಿಲ್ಲ ರೀ, ಆರಾಮು ಹೊಟ್ಟಿಗೆ ಅನ್ನ ಹರಿತೈತೆ, ಕಣ್ಣು ತುಂಬ ನಿದ್ದೆ ಬರ್ತೈತೆ.
ಹ್ಮ್ ಬಸವಣ್ಣನವರು ಹೇಳಿದಾಗೆ ಕಾಯಕವೇ ಕೈಲಾಸ ಅಂತ ಬದುಕ್ಬೇಕಂತ ನಿಮ್ಮ ಆಸೆ.
ಇದ್ರ ಮುಂದೆ ಯಾವುದೇ ಇಲ್ಲ ಬಿಡಿರಿ. ಹ್ಞೂ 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 ಕೈಲಾಸ. ಹ್ಞೂ ಮತ್ತು ಅದ ಹ್ಞೂ
ಅದಕ್ಕೆ ನೀವು ಆಧ್ಯಾತ್ಮದ ಒಲವಿನ ಕಡೆಗೆ ಬಾಗ್ಬಿಟ್ಟಿರಿ.
ಹ್ಞೂ ಇದು ಇದು ಇದ್ರ ಮ್ಯಾಗ ಬಾಗಿ ಬಿಟ್ಟಿವಿ ಬಿಡಿರಿ, ಮತ್ತೇನಿಲ್ಲ ನಮ್ಗೆ ಚಿಂತೆ.
ಹ್ಮ್ ಹ್ಮ್
ಹ್ಞೂ ದುಡಿಯೋದೈತೆ ಉಣ್ಣೋದೈತೆ, ಏನು ಕಮ್ಮಿ ಮಾಡಿಲ್ಲ ಬಿಡಿರಿ ಆತ.
ಹೆಂಗ ಫಲ ಕೊಡುವ ಮರ ಬಾಗುತ್ತ ಹಂಗ ಮನುಷ್ಯ ಬಾಗ್ಬೇಕಂತ.
ಹ್ಞೂ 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 ಬಾಗ್ಬೇಕು ರೀ, ಹೌದು ರೀ, ಕರೆಕ್ಟ್ ರೀ.
ಹಾ, ಕರೆಕ್ಟಾ?
ಹ್ಞೂ ಹ್ಞೂ
ಈಗ ನಿಮ್ಮ ಹೊಲದೊಳಗೆ ಏನೇನ್ ಹಾಕಿರಿ?
ಈಗ ಏನು ಸೊತಿ ಹಾಕೀನಿ ರೀ, ಮತ್ತು ಎಳವರಿ ಸೊತಿ ಹಾಕೀನಿ ರೀ.
ಹ್ಮ್
ಮತ್ತು ಈಗ ಏನೈತಿ ಇದನ್ನೆಲ್ಲ ತೆಗೆದು ಹೊಳ್ಳಿ ಟಮಾಟಿ ಸೀಜನ್ ಬಂದು ಟಮಾಟಿ ಹಾಕ್ತೀನಿ ರೀ.
ಹ್ಮ್ ಹ್ಮ್ ಇವಕ್ಕೆಲ್ಲ ನೀರ್ ಹೆಂಗ್ ಸಪ್ಲೈ ಮಾಡ್ತೀರಿ?
ಮತ್ತೇನು ನೀರು ಟ್ರಿಪ್ಪಿಲಿಂದ ರೀ ಎಲ್ಲ.
ಹ್ಮ್
ಹ್ಞೂ ಹ್ಞೂ ಏನು ನಮ್ಮ ನಮ್ಮ ಸಣ್ಣ ನೀರು ರೀ, ದೀಡ್ ಇಂಚ್ ಐತೆ, ಏ ಹರಿ ನೀರು ನಡೆಯಂಗಿಲ್ಲ ರೀ, ಟ್ರಿಪ್ಪಿಲಿಂದನ ನೀರು.
ಹ್ಮ್
ಹ್ಞೂ ಹ್ಞೂ ಟ್ರಿಪ್ಪಿಲಿಂದನ ನೀರು.
ಡ್ರಿಪ್ನಿಂದನೇ ಎಲ್ಲ ನೀರು ಹಾಕ್ತದೆ. ಹಾಂ
ಮತ್ತು ಗಿಡ ಗಂಟಿಗೆ ನಮ್ಗೆ ಕುಡಿಯೋಕೆ ಎಲ್ಲದಕ್ಕೆ ಟ್ರಿಪ್ಪಿಗೆ ರೀ, ನಡೆಗಿಲ್ಲ, ದೊಡ್ಡ ನೀರು ಇಲ್ಲ ರೀ.
ಹ್ಮ್ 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 ಓಕೆ ಓಕೆ ಇಷ್ಟೆಲ್ಲ ಮಾಡ್ಯಾರಿ.
ಆಟ್ರಾಗ ಎಲ್ಲ ಮಾಡ್ಬೇಕು ರೀ. ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಏನ ಇವೆಲ್ಲ ಐತ್ರಿ ಅದು ಬೆಳೆ.
ಹ್ಞೂ ಮತ್ತು ಈಗ ಹಸಿಗೆ ಅಂದ್ರೆ ಮತ್ತು ಹುಲ್ಲು ಬೇಕೇ ಬೇಕು ರೀ.
ಹ್ಮ್
ಮತ್ತು ಆಮೇಲೆ ಕಸ ಹುಟ್ತೈತೆ, ಇದನ್ನು ಮೇಯ್ಸ್ತೀವಿ ರೀ. ಎರಡು ದನ ಬೇಕಾದಾಗ ಬದುಕ್ತೇವೆ ರೀ.
ಹ್ಮ್
ಜರ್ಸಿವರಾತು, ಎಮ್ಮೆರಾತು, ಆಕಳರಾತು. ನಾವು ಜರ್ಸಿ ಕಮ್ಮ ಕಟ್ಟೋದು ಕಮ್ಮಿ ರೀ, ಜವಾರಿನ ಜಾಸ್ತಿ ರೀ.
ಹ್ಮ್ ಹ್ಮ್
ನಾವು ಐನ್ ಉಣ್ಣಕ್ಕೆ ಬೇಕಲ್ಲ ರೀ, ಹಂಗಾಗಿ ಯಾವಾಗಲೂ ಜವಾರಿದ ಕಟ್ಟೋದು ರೀ.
ಹ್ಮ್ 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 ಐನ್ ಉಣ್ಣಬೇಕನ್ರಿ?
ಹ್ಞೂ ಹ್ಞೂ ಐನ್ ಬೇಕು ರೀ ನಮ್ಗೆ.
ಹ್ಮ್ ಯಾಕೆ ಯಾಕೆ ಬೇಕಂತ?
ಹ್ಞೂ ಮತ್ತು ಆರೋಗ್ಯಕ್ಕೆ ಒಳ್ಳೇದ್ರಲ್ಲ ರೀ. ಮಾರಿ ಕಾಯಿಸಿ ಏನು ಮಾಡ್ತೀರಿ? ಉಂಡ್ರೆ ದುಡಿಯೋಕ್ಕಾಗುತ್ತಾ, ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್
ಈಗ ಮಾರಿ ಕಾಯಿಸಿ ರೊಕ್ಕ ಏನು ರೀ ಅದು? ಹ್ಞೂ ಹಾಂ, ಐನ ಉಣ್ಬೇಕು ರೀ, ಜವಾರಿದ ಉಣ್ಬೇಕು ರೀ.
ಐನ ಆರೋಗ್ಯಕ್ಕೆ ಒಳ್ಳೇದಂತೀರಿ? ಹ್ಮ್ ಹ್ಮ್
ಐನ ಎಮ್ಮಿದಾತು ಆಕಳದ್ದಾತು ಜವಾರಿದ ಉಂಟು ಊಟ ಮಾಡ್ಬೇಕು ರೀ.
ಹ್ಮ್
ಹ್ಞೂ ಆರೋಗ್ಯ ಆರೋಗ್ಯಕ್ಕೆ ಒಳ್ಳೇದು ರೀ.
ಜವಾರಿದ ಆರೋಗ್ಯಕ್ಕೆ ಒಳ್ಳೇದಂತ. ಓಕೆ ಓಕೆ ಇಲ್ಲೇನೋ ಇಟ್ಟಿರಲ್ಲ, ಇವು ಏನು ನೀವು ಏನು ಮಾಡ್ತೀರಿ ಇವನ್ನ?
ಹ್ಞೂ ಇವನ್ನ ಮೇಕೆ ಅಂತಂದು ಆಡಿಂದು ಇದನ್ನ ಮಾಡ್ಬೇಕಂತ ಮಾಡೀನಿ ರೀ. ಹ್ಞೂ ಆ ಸಾಗಾಣಿಕೆ ಆಡಿಂದು ಮಾಡ್ಬೇಕಂತ, ಹ್ಞೂ, ಕುರಿ ಸಾಗಾಣಿಕೆ ಮೇಕೆ ಸಾಗಾಣಿಕೆ ಮಾಡ್ಬೇಕಂತ ಮಾಡೀನಿ ರೀ.
ಏನು ಮಾಡ್ತೀರಿ? ಕುರಿ ಸಾಕಾಣಿಕೆ. ಇವು ಎಲ್ಲಿಂದ ತರಿಸಿರಿ ಇವ್ರೆ?
ಇವನ್ನ ಅತ್ತಾಗ ಇದ್ರ ಕಡೆಲಿದ್ದ ಬಂದವು ಬಿಡ್ರಿ ಇವು, ಬನಶಂಕರಿ ಕಡೆಲಿದ್ದ ತಂದತ್ರಿ ಅವನ್ನ.
ಹಾಂ,
ಹಾಕ್ಯಂಬರ ಬಾಡಿಗೆ ಬಂತು ಎಲ್ಲ ಬಂತು ಹದಿನಾಲ್ಕು ಸಾವಿರ ರೀ ಅವು.
ಇವು ಹದಿನಾಲ್ಕು ಸಾವಿರ ಎರಡಕ್ಕೆ.
ಹ್ಞೂ ಎರಡಕ್ಕೆ ಹದಿನಾಲ್ಕು ಸಾವಿರ ರೀ.
ಓಕೆ, ಭಾಳ ಆಸಕ್ತಿ ರೀ ನಿಮ್ಗೆ ರೈ ಕೃಷಿ ಚಟುವಟಿಕೆ ಒಳಗೆ.
ಹ್ಞೂ ಹಾಂ, ಮಾಡ್ಬೇಕು ರೀ, ಮತ್ತೆ ಮಾಡಲಿಲ್ಲ ಅಂದ್ರೆ ಹೆಂಗೆ ರೀ? ಎಲ್ಲದು ಮಾಡ್ಬೇಕು.
ಎಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ
ನಮ್ಗೆ ನಿಮ್ಮನ್ನು ನೋಡಿದ್ರೆ ಭಾಳ ಹಿಗ್ಗು ಅನ್ಸುತ್ತೆ, ಖುಷಿ ಅನ್ಸುತ್ತೆ.
ಹ್ಞೂ
ಇವೆಲ್ಲ ಯಾವ ರೀತಿಯಾಗಿ ನೀವು ದಿನನಿತ್ಯ ಇಲ್ಲಿ ಶ್ರಮವಹಿಸಿ ದುಡಿತಕ್ಕಂಥ ಬ ರೀತಿ ನೋಡಿದ್ರೆ ನೀವು ಇದ್ರ ಇದಕ್ಕೆ ಭಾಳ ಒಗ್ಕೊಂಡಿರ ಅನಿಸ್ತಾ ಐತೆ.
ಇದು ಮಾಡ್ಬೇಕಂತ ಈಗ ವರ್ಷ ಆತು ರೀ. ಇದಕ್ಕೆ ಬಂಡವಾಳ ಕಲ್ಯಾರ್ಕ ಮತ್ತು ಈಗ ಹುಡ್ರು ಒಂದು ಓದಕ್ಕಾಗ್ಯಾವ ರೀ. ಅತ್ತಾಗ ಇತ್ತಾಗ ರೊಕ್ಕ ಈಗ ಎಂತ ಇಲ್ಲ ಅಂದ್ರೆ ಒಂದು ಲಕ್ಷ ರೂಪಾಯಿ ಬಂಡವಾಳ ಬೇಕು ರೀ ಇದಕ್ಕೆ.
ಹ್ಞೂ
ಅದಕ್ಕೆ ತಡ್ಕಂದೀನಿ ರೀ, ಈ ಸತಿ ಮಾಡ್ತೀನಿ ರೀ ಈ ಬ್ಯಾಸಿಗೆ.
ಓಕೆ ಓಕೆ ಇತ್ತೀಚೆಗೆ ನೀವೇನೋ ಹಣ್ಣು ಹಂಪಲು ಗಿಡಗಳನ್ನು ಹಚ್ಚಿರಲ್ಲ, ಅವು ಯಾವ್ಯಾವ ಹಚ್ಚಿರಿ ಹೇಳ್ರಿ, ಎಲ್ಲ ವಿಶೇಷವಾಗಿ ಹೇಳ್ರಿ.
ಹ್ಞೂ ಏ ಎಲ್ಲ ಹಚ್ಚೀನಿ ರೀ. ಮತ್ತು ನೇರಳೆ ಗಿಡ ಹಚ್ಚೀನಿ ರೀ, ನುಗ್ಗೆ ಗಿಡ ಹಚ್ಚೀನಿ, ನಿಂಬೆ ಗಿಡ ಹಚ್ಚೀನಿ, ಮಾವಿನ ಗಿಡ ಹಚ್ಚೀನಿ ರೀ. ಮಾವಿನ ಗಿಡ ಎಲ್ಲ ಕಾಸ್ಟ್ಲಿ ತಗೊಂಬಂದು ಮೂರು ಸಾವಿರ ನಾಲ್ಕು ಸಾವಿರಕ್ಕೆ ಒಂದೊಂದು ಅಗಿ ಹಚ್ಚೀನಿ ರೀ. ಎರಡು ಎರಡು ಸಾವಿರ ರೂಪಾಯ್ಗೆ ಒಂದೊಂದು ತೆಂಗಿನ ಗಿಡ.
ಹ್ಞೂ
ಮತ್ತು ಎಲ್ಲವು ಸೀತಾಫಲ, ನಿಂಬೆ ಗಿಡ, ಸೇಬು ಗಿಡ, ಎಲ್ಲ ನೆಲ್ಲಿಕಾಯಿ ಗಿಡ ಎಲ್ಲವು ಹಚ್ಚೀನಿ ರೀ.
ಹ್ಞೂ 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 ಮತ್ತೆ ಯಾವ್ಯಾವ ಹಣ್ಣು ಹಣ್ಣು ಹಣ್ಣಿನ ಗಿಡ ಹಚ್ಚಿರಿ?
ಹ್ಞೂ ಹಣ್ಣಿನ ಗಿಡ ಇದು ಬಪ್ಪಾಳಿ ಗಿಡ ಐತ್ರಿ.
ಹ್ಞೂ ಹ್ಞೂ
ಹ್ಞೂ ಎಲ್ಲವು ಹಚ್ಚೀನಿ ರೀ. ಹ್ಞೂ ಸೇಬು ಹಣ್ಣಿನ ಗಿಡ ಹಚ್ಚೀನಿ ರೀ ಎರಡು ಗಿಡ, ಅದನ್ನ ನೋಡ್ಬೇಕಂತಂದು.
ಸೇಬು ಹಣ್ಣು ಬೆಳಿತಾವ್ರಿ ಇಲ್ಲಿ?
ಏನು ಏನು ಟ್ರೈ ಮಾಡೋದು ರೀ ನೋಡಿ, ಎಲ್ಲ ದೇಖ್ರೇಖೆ ಮಾಡಿ ಎಣ್ಣೆ ಹೊಡ್ಯೋದು, ಎಣ್ಣೆ ಹೊಡ್ಯೋದು, ಗೊಬ್ಬರ ಇಡೋದು, ಕಸ ತೆಗಿಯೋದು, ಕಸ ತೆಗಿಯೋದು, ಬೆಳ್ಸೋದು, ಅದು ಮುಂದೆ ಕೊಡೋ ಫಲ ಕೊಡೋದು ಅದ್ರದ್ದು ರೀ.
ಹ್ಞೂ
ನಾವು ಮಾಡೋಂಥ ಮಾಡೋದು ರೀ.
ಹಾಂ ಹಾಂ ಈಗ ಫಲ ಕೊಡುವಂಥ ಗಿಡಗಳು ಯಾವ್ಯಾವ ಅದ ನಿಮ್ಮ ಹೊಲ್ದಾಗ?
ಹ್ಞೂ ಈಗ ಮಾವಿನ ಗಿಡ, ನಿಂಬೆ ಗಿಡ, ತೆಂಗಿನ ಗಿಡ ಫಲ ಕೊಡಕತ್ತೇವೆ ರೀ ಈಗ.
ಹ್ಞೂ ಫಲ ಕೊಟ್ಟ ಕೊಡಕತ್ತೈತೆ.
ಹ್ಞೂ ಕೊಡಕತ್ತೇವೆ ರೀ.
ಹ್ಞೂ ಹ್ಞೂ Sebu ಮುಂದೆ ಬರ್ಬೋದು.
ಹ್ಞೂ ಹ್ಞೂ ಮುಂದೆ ಬರುವ ಬಪ್ಪಾಳಿ ಗಿಡ ಕೊಡ್ತಾವೆ ರೀ ತಿನ್ನೋಕೆ.
ಹಾಂ
ಹ್ಞೂ ಪ್ಯಾರ್ಲೆ ಗಿಡ ಹಣ್ಣು ಆಕಾವ್ ರೀ, ಅವನ್ನೂ ತಿನ್ನಕತ್ತೀವಿ ರೀ.
ಹ್ಞೂ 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 ಇಷ್ಟೆಲ್ಲ ಹಚ್ಚಿರಿ.
ಹ್ಞೂ ಇವ ಇನ್ನೂ ಉಳಿದು ಹ್ಞೂ ಇಷ್ಟೆಲ್ಲ ಹಚ್ಚೀವಿ ರೀ.
ಅಬ್ಬಾ ಅಬ್ಬಾ, ಇಷ್ಟೇ ಹೊಲ್ದಾಗನ ಇಷ್ಟು ಹಣ್ಣು ಹಣ್ಣು ಹಂಪಲು ಗಿಡ ಹಚ್ಚಿರಿ, ಎಲ್ಲ ಹಚ್ಚಿರಿ.
ಹ್ಞೂ ಇಷ್ಟೇ ಹೊಲ. ಹ್ಞೂ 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 ಎಲ್ಲ ಹಚ್ಚೀವಿ ರೀ.
ಅಬ್ಬಾ ಅಬ್ಬಾ ಅಬ್ಬಾ. ಆಶ್ಚರ್ಯ.
ಹ್ಞೂ
ಹ್ಮ್. ಎಲ್ಲ ಬೆಳಿಬೇಕನ್ನೋದು ನಿಮ್ಮ ಒಂದು ಅಭಿಲಾಷೆ.
ಹ್ಞೂ ಮತ್ತು ಎಲ್ಲದು ಬೇಕಲ್ಲ ರೀ ಜೀವನ ಜೀವ್ನಕ್ಕೆ ತಿನ್ನಕ್ಕೆ ಎಲ್ಲದು ಬೇಕು ರೀ. ಹ್ಞೂ ಹ್ಞೂ ಆಕಳು ಒಂದು ಎರಡು ಆಕಳ ಸಾಕೀನಿ ರೀ.
ಅದ್ರಾಗ ಆಕಳ ಸಾಕಿರಿ.
ಹ್ಞೂ
ಹ್ಮ್ ಮತ್ತೆ ಇದು ನಿಮ್ಗೆ ಉಳ್ಗೆ ಉಳುಮೆ ಮಾಡಾಕ ಎತ್ತು ಬೇಕಲ್ಲ, ಅವಕ್ಕೇನು?
ಎತ್ತು ಇಲ್ಲ ಬಿಡ್ರಿ, ನಾವು ಕೈಲೇ ಎತ್ತು ಒಂದೇ ಸಲ ತಂಬರೋದು ರೀ ನಾವು. ಎತ್ತಿಲ್ಲ ಕೈ ಕುಂಟಿಲೇ ಜಾಸ್ತಿ ಅರ್ಗದು ರೀ ಎಲ್ಲ ಉಳುಮೆ.
ಕೈಲೇ ಎಲ್ಲ?
ಹ್ಞೂ ಎಲ್ಲ ಕೈಲೇ.
ಅವಕ್ಕೆ ಏನೇನು ಯೂಸ್ ಬಳಕೆ ಮಾಡ್ತೀರಿ ನೀವು?
ಏನು ಇಲ್ಲ ರೀ, ಅದಕ್ಕೆಲ್ಲ ಅಲಗು ಕಡ್ಸ್ಕೊಂಬರ್ತೀನಿ ರೀ ಸ್ವಚ್ಛಗೆ. ಯಾವ್ದು ಹೆಂಗೆ ಹಾಕ್ಬೇಕು ಹೆಂಗಿಲ್ಲ ಅಲಗಿನ ಮ್ಯಾಗ ಇಷ್ಟು ಪುಟಿಂದು, ಒಂದು ಪುಟಿಂದು, ಎರಡು ಪುಟಿಂದು, ದೀಡ್ ಪುಟಿಂದು, ಅರ್ಧ ಪೂಟಿನ ಮೇಲೆ ಪುಣೆ ಪುಟಿಂದು ಹಾಕಿ ಅವು ಬೋದು ಮಾಡೋಕಾದ್ರೆ ಸಾಣ ಚಿಕ್ಕದು ಇರ್ಬೇಕು ರೀ.
ಹ್ಮ್ ಹ್ಮ್
ಮತ್ತು ಹ್ಞೂ ಎಲ್ಲ ಅದಾವೆ ರೀ.
ಅದಾವನ್ರಿ ಈಗ? ತೋರಿಸ್ತೀರಿ?
ಹ್ಞೂ ಹ್ಞೂ ಇಲ್ಲ ರೀ, ಅಲಗು ಅದಾವೆ ರೀ. ಕುಂಟೆ ಹೋದನ್ ರೀ ಒಬ್ಬಾತ ಇಲ್ಲಿ ಯಾವ ಸ ಹ್ಞೂ ಕೈಲಿ ಆಗ ಅರ್ಗಕ್ಕಂತ ಶೇಂಗದಕ್ಕ ಶೇಂಗದಾಗ ಅರ್ಗಕ್ಕಂತ ಹೋದನ್ ರೀ.
ಅದನ್ನೂ ಕೈಲೇ ಮಾಡ್ತಾನ? ಹ್ಮ್ ಹ್ಮ್ ಹ್ಮ್
ಹ್ಞೂ.
ಇನ್ನೊಂದು ಸಲ ಬಂದಾಗ ತೋರಿಸ್ತೀನಂತೆ ರೀ ಆದರೆ ಎಲ್ಲ.
ಓಕೆ.
ಹ್ಞೂ
ಈಗ ಈಗ ಇನ್ನೂ ಈ ಸೋಮಾರಿಗಳು ಇರ್ತಾರಲ್ಲ, ಈ ಮಾಡೋಕ್ಕಾಗಲ್ಲ, ಈ ಹೊಲ ಇರ್ತೈತೆ ನೋಡಿದ್ರೆ ಇಪ್ಪತ್ತು ಮೂವತ್ತು ನಲ್ವತ್ತು ಎಕರೆಗಟ್ಟಲೆ ಹೊಲ ಇರ್ತೈತೆ, ಅವರು ಮಾಡಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ, ಇನ್ನು ಕೆಲವರು ಎಷ್ಟೋ ಓದಿರ್ತಾರ, ಓದಿದ್ರು ಅವ್ರು ಕೆಲಸ ಮಾಡಲ್ಲ.
ಹ್ಞೂ
ಅಂಥವ್ರಿಗೆ ನೀವು ಏನು ಹೇಳ್ತೀರಿ?
ಅಂಥವ್ರಿಗೆ ಅವ್ರು ದುರ್ಬಲ ರೀ ಅವ್ರವರು. ಮತ್ತೀಗ ಕೈದು ಸರಿಯಾಗಿ ದುಡಿದ್ರೆ ಯಾವುದು ಏನು ಕಮ್ಮಿ ಇಲ್ಲ ರೀ. ದುಡಿಲಾರ ಸೋಮಾರಿತನ ಮಾಡಿದ್ರೆ ಎಲ್ಲದು ಕಮ್ಮಿ ರೀ ಮನುಷ್ಯಾಗ.
ಹ್ಞೂ ಹ್ಞೂ ದುಡಿಬೇಕು.
ಹ್ಞೂ ದುಡಿಬೇಕು ರೀ, ದುಡಿದ್ರೆ ಯಾವುದು ಕಮ್ಮಿ ಇಲ್ಲ ರೀ.
ಓಕೆ ಓಕೆ, ಭಾಳ ಒಳ್ಳೆಯ ಮಾಹಿತಿ ಹೇಳಿದ್ರಿ ಇವ್ರು.
ಹ್ಞೂ ಅರಿದಿಂದ ಹ್ಞೂ ಯಾವುದು ಯಾವ ಟೈಮಿಗೆ ಯಾವುದು ಹೆಂಗೆ ಹಾಕ್ಬೇಕು ಅರಿಬೇಕು ರೀ. ಹಂಗಾದ್ರೆ ಅನ್ನ ಆಕತ್ತೆ ರೀ. ಯಾವಾಗ ಬೇಕು ಅವಾಗ ಏನಾರು ಹಾಕಿದ್ನಿ ಅಂದ್ರೆ ಬೆಳಗಿಲ್ಲ ರೀ ಇಷ್ಟ.
ಹ್ಞೂ ಹ್ಞೂ ಈಗ ಕೆಲವರು ತರಕಾರಿ ಅಥವಾ ಇನ್ನೇನೋ ಬೆಳೆ ಬೆಳೆದ್ರ ಕೆಮಿಕಲ್ ಹಾಕಬೇಕು ಇಲ್ಲ ಗೊಬ್ಬರ ಹಾಕಬೇಕು, ಕ ಅದನ್ನ ಹಾಕಿದ್ರೆ ಬರುತ್ತಾ ಅಂತ ಹೇಳ್ತಾರಲ್ಲ, ಅದಕ್ಕೆ ಏನು ಹೇಳ್ತೀರಿ ನೀವು?
ಹ್ಞೂ ಹ್ಞೂ ಹಾಕ ಮತ್ತು ಅದು ಕೆಮಿಕಲ್ ಅದನ್ನ ಹಾಕ್ಬೇಕಂತಾರೆ ಬಿಡ್ರಿ. ನಾವು ಮಾಡಿಲ್ಲ, ಗೊಬ್ಬರನ ಜಾಸ್ತಿ ಯೂಸ್ ಮಾಡೀವಿ ರೀ.
ಹ್ಞೂ
ಮುಂದಾದ್ರೆ ಮಾಡ್ಬೇಕಂತ ಅಂತೀವಿ ರೀ. ಆಗಾಗಿಲ್ಲ, ನಾವು ಇಬ್ಬರೇ ಇರ್ತೀವಲ್ಲ ರೀ, ಎಲ್ಲ ಓದಕ್ಕೆ ಹೋಕ್ಕವು ಹುಡ್ರು, ಎಲ್ಲದು ಮಾಡೋದು ಆಗಾಗಿಲ್ಲ ರೀ.
ಹ್ಞೂ ರಾಸಾಯನಿಕ ಬಳಸಲ್ಲ ಒಟ್ಟ ನೀವು?
ಹ್ಞೂ ಅದು ಮತ್ತೀಗ ಅದು ಬೇರು ಈ ಬೇರು ಅದು ಇದು ನೆನೆ ಹಾಕಿ ಅದನ್ನು ಬಿಡು, ಗೊಬ್ಬರ ಬ್ಯಾರ್ಲಿಗೆ ಹಾಕಿ ಉಚ್ಚಿ ಹಾಕಿ ಉಚ್ಚಿದು ಮಾಡ್ತೀನಿ ರೀ, ಉಚ್ಚಿ ಕೆಲಸ ಮಾಡ್ತೀನಿ ರೀ.
ಹ್ಞೂ ಹ್ಞೂ ರಾಸಾಯನಿಕ ಬಳಸೋದು ಭಾಳ ಕಡಿಮೆ.
ಹ್ಞೂ ಭಾಳ ಕಮ್ಮಿ ಕಮ್ಮಿ ರೀ. ಉಚ್ಚಿ ಅಷ್ಟೇ ರೀ ಬಳ್ಸೋದು ಜಾಸ್ತಿ ನಾನು.
ಹ್ಞೂ ಹ್ಞೂ
ಉಚ್ಚಿ ಹಂಡಿ ಗೊಬ್ಬರ ಇಂಥದ್ದು ಹಾಕಿ ಬೆಳೆಸ್ತೀನಿ ರೀ ಎಲ್ಲ.
ಹ್ಞೂ ಹ್ಞೂ ನಿಮ್ಮ ಹೊಲ ಭಾಳ ಒಳ್ಳೆಯ ಸಮೃದ್ಧಿಯಾಗಿದೆ.
ಹ್ಞೂ ಹ್ಞೂ ಚೆಂಡು ಹೂವು ಹಾಕ್ತೀನಿ ರೀ, ಮತ್ತು ಚೆಂಡು ಹೂವೂ ಹಾಕ್ತೀನಿ ರೀ.
ಹ್ಞೂ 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 ಓಕೆ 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 ಮಾಲಿಂಗಪ್ಪರ, ಒಳ್ಳೆಯ ಮಾಹಿತಿ ನೀಡಿದ್ರಿ.
ಹ್ಞೂ ಹ್ಞೂ
ನಮ್ಮ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಕೃಷಿಯ ಚಟುವಟಿಕೆ ಬಗ್ಗೆ ಒಳ್ಳೆಯ ಮಾಹಿತಿ ತಿಳಿಸಿದ್ರಿ.
ಹ್ಞೂ
ನಮ್ಮ ಕೃಷಿ ಬಾಂಧವರಿಗೂ ಕೂಡ ಈ ಮಾಹಿತಿ ಆ, ಒಳ್ಳೆಯದಾಗುತ್ತೆ, ಚೆನ್ನಾಗಾಗುತ್ತೆ.
ಹ್ಞೂ
ಓಕೆ ಮಾಲಿಂಗಪ್ಪಣ್ಣರ, ನಮಸ್ಕಾರ.
ನಮಸ್ಕಾರ ರೀ.
ಓಕೆ, ಮತ್ತೆ ಸಿಗಣ್ರಿ.
ಹ್ಞೂ ಹಾಂ ಮತ್ತೆ ಸಿಗೋಣ.
ಓಕೆ ವೀಕ್ಷಕರೇ, ಸಮಗ್ರ ಕೃಷಿಯ ಬಗ್ಗೆ ಕೇವಲ ದೀಡು ಎಕರೆ ಜಮೀನಿನಲ್ಲಿ ಈ ಈ ರೀತಿಯ ಎಲ್ಲ ಹಣ್ಣು ಹಂಪಲ, ತರಕಾರಿ, ಗಿಡ ಗಂಟಿ, ಆಮೇಲೆ ಹಸು ಸಾಗಾಣಿಕೆ, ಇನ್ನೂ ಅವರು ಆ, ಕುರಿ ಸಾಗಾಣಿಕೆಯನ್ನು ಮಾಡಲಿಕ್ಕೆ ಬಹಳ ಆ, ಆತುರದಲ್ಲಿದ್ದಾರೆ. ಒಳ್ಳೆಯ ರೈತರನ್ನು ನೀವು ಇವತ್ತಿನ ದಿವಸ ನೋಡಿದ್ರಂತ ಭಾವಿಸಿದೆ. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ಆ, ಕೃಷಿ ಬದುಕು ಅಥವಾ ಇನ್ಯಾವುದೋ ಸಾಧಕರ ಬದುಕಿನೊಂದಿಗೆ ಬರುತ್ತೇನೆ.